ಕಾರಟೋಳಿ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ. Joida ತಾಲೂಕಿನ ಕಾರಟೋಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಭೆಯ ಅಧ್ಯಕ್ಷತೆ ವಹಿಸಿರುವ ಶಾಲೆಯ ಮುಖ್ಯಮಂತ್ರಿಗಳಾದ ಕುಮಾರಿ ಶ್ರೇಯಾ ವೇಲಿಪ ಮಕ್ಕಳು ಶಿಕ್ಷಣಕ್ಕೆ ಮೊದಲು ಆದ್ಯತೆ ಕೊಟ್ಟು ಸರಿಯಾಗಿ ದಿನಾಲೂ ಅಭ್ಯಾಸ ಮಾಡಬೇಕೆಂದು ಮಕ್ಕಳಲ್ಲಿ ವಿನಂತಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಆಹಾರ ಮಂತ್ರಿಗಳಾದ ಕುಮಾರಿ ಪ್ರಾಚಿ ವೇಲಿಪ, ಇವತ್ತು ಪಂಡಿತ ಜವಾಹರಲಾಲ ನೆಹರೂ ರವರ ಜನ್ಮದಿನ, ಈ ದಿನವನ್ನು ಅವರ ನೆನಪಿಗಾಗಿ ಮಕ್ಕಳ ದಿನಾಚರಣೆಗಾಗಿ ಆಚರಿಸುತ್ತಿದ್ದೇವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಶಾಲೆಯ ಉಪಮುಖ್ಯಮಂತ್ರಿಗಳಾದ ಕುಮಾರ ಕೇಶವ ವೆಲಿಪ, ಗೃಹಮಂತ್ರಿಗಳಾದ ನೀಲೇಶ ಬೊಂಡೇಲ್ಕರ್, ಕಲ್ಪೇಶ ವೆಲಿಪ, ವಿರಾಜ ಬೊಂಡೇಲ್ಕರ್ ಉಪಸ್ಥಿತರಿದ್ದರು. ಕೇಶವ ವೆಲಿಪ ಸ್ವಾಗತಿಸಿ ವಿರಾಜ ಬೊಂಡೇಲ್ಕರ್ ವಂದಿಸಿದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯಾಧ್ಯಾಪಕರು ವಿನಾಯಕ ಪಟಗಾರ, ಸಹಶಿಕ್ಷಕಿಗಳಾದ ರಮ್ಯಾ, ಎಸ್ಡಿಎಂಸಿ ಅಧ್ಯಕ್ಷರಾದ ವಿನೋದ ವೆಲಿಪ, ಉಪಾಧ್ಯಕ್ಷರಾದ ಶ್ರೀಮತಿ ಕಲ್ಪನಾ ವೆಲಿಪ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ದಿವ್ಯಾ ನಾಯ್ಕ್, ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ಸಂಗೀತಾ ವೆಲಿಪ, ಪ್ರೇಮಾನಂದ ವೇಲಿಪ್, ಪ್ರೇಮಾನಂದ ಗುಣು ವೆಲಿಪ, ದಶರಥ ವೆಲಿಪ, ಸಂತೋಷ ವೆಲಿಪ, ಮಂಜುನಾಥ ವೆಲಿಪ್ ಮುಂತಾದವರು, ಪಾಲಕರು, ಪೋಷಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.